ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಫ್ಕೋರ್ಸ್ ನಾವು ರೇಷನ್ನಿನ ಬಗ್ಗೆ ಮಾತಾಡೋಣ, ration card ಬಗ್ಗೆ ಅಲ್ಲ, ರೇಷನ್ನ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಈ ತಿಂಗಳಿಂದ ನಮಗೆ ಬಂದಿರುವಂತ ವರದಿ ಪ್ರಕಾರ ನಿಮಗೆ Indra Kit ವಿತರಣೆ ಶುರು ಆಗ್ಬೇಕಾಗಿತ್ತು. ಹಾಗಾದ್ರೆ ಇವಾಗ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ, Indra Kit ಈ ತಿಂಗಳಿಂದ ಸಿಗುತ್ತಾ ಅಥವಾ ಏನ್ ಕತೆ, ತಾರೀಖು 10 ಆಗೋಯ್ತು, ಏನ್ ಕತೆ ಅಂತ ಹೇಳಿ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಮೊನ್ನೆ ರೀಸೆಂಟಾಗಿ ಒಂದ್ 2-3 ತಿಂಗಳಿಂದ ಬರೀ Indra Kit ಬಗ್ಗೆನೇ ನಮಗೆ ಬಹಳಷ್ಟು ಮಾಹಿತಿ ಬರ್ತಾ ಇರೋದು. ಮೊದಲನೇದಾಗಿ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ, ನಿಮ್ಗೆ ಅಕ್ಕಿ ಹಣ ಕೊನೆಗೂ 2 ತಿಂಗಳ ಅಕ್ಕಿ ಹಣ ಏನ್ ಬರ್ಬೇಕಾಗಿತ್ತು ಅದಂತೂ ಬರ್ಲಿಲ್ಲ, ಬರೋದು ಇಲ್ಲ ಬಿಡಿ, ಇಷ್ಟು ದಿನ ಆಗೋಯ್ತು. ಸೊ ಇನ್ನೂ ನನ್ನ ಪ್ರಕಾರ ಇನ್ನು ಅಕ್ಕಿ ಹಣ ಅವರು ಕಂಪ್ಲೀಟ್ ಆಗಿ ಸರ್ಕಾರದವರು ಮರ್ತು ಹೋಗ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ನ್ಯೂಸ್ ಇಲ್ಲ, ಅದ್ರ ಬಗ್ಗೆ ಸ್ಟೇಟ್ಮೆಂಟ್ಗಳಿಲ್ಲ, ಆ್ಯಂಡ್ ಜನ ಕೇಳೋದನ್ನು ಸಹ ಬಿಟ್ಟಿದ್ದಾರೆ ಅಂತ ನೀಟಾಗಿ ಗೊತ್ತಾಗ್ತದೆ. Because ಒಬ್ರಾದ್ರೂ ಈಗ ನಾವು ಎವ್ರಿ ಟೈಮ್ ರೇಷನ್ದು ಅಥವಾ Indra Kit ಆಗಿರ್ಬೋದು, ರೇಷನ್ ಕಾರ್ಡ್ಗಳ ಬಗ್ಗೆ ಆಗಿರ್ಬೋದು ವಿಡಿಯೋನ ಮಾಡಿದಾಗ ಯಾರು ಒಬ್ರು ಬಂದ್ಬಿಟ್ಟು ನಮಗೆ 2 ತಿಂಗಳ ಅಕ್ಕಿ ಹಣ ಕೊಟ್ಟಿಲ್ಲ ಅಂತ ಹೇಳಿ ಯಾರು ಕಂಪ್ಲೇಂಟ್ ಮಾಡೋದನ್ನ ನಾವು ಸಮೇತ ನೋಡ್ತಾ ಇಲ್ಲ. ಈಗೇನಾಗುತ್ತೆ, ಜಾಸ್ತಿ ಫೋಕಸ್ ಆಗ್ತಾ ಇರೋದು ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ. ನೀವು ಒಂದ್ರ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದೀರಾ. ಮೆತ್ತಿಗೆ ಸರ್ಕಾರದವರು ಈ ಕಡೆ ನಿಮಗೆ ಬರ್ಬೇಕಾಗಿರುವಂತ 2 ತಿಂಗಳ ಅಕ್ಕಿ ಹಣನೂ ಸಮೇತ ಮುಗಿಸ್ಬಿಟ್ರು ಕತೆನ. ಅದು ನಿಮ್ಗಿನ್ನೂ ಬರೋದಿಲ್ಲ ಅನ್ನೋದು ನಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. Because ಜನಸಾಮಾನ್ಯರೇ ಇವಾಗ ಜಗಳ ಮಾಡ್ಬಿಟ್ಟು ಇಲ್ಲ ಬೇಕು ನಮ್ಗೆ ಮಾಡಿ ಹಂಗೆ ಹಂಗೆ ಅಂತ, ಇವಾಗ ಗೃಹಲಕ್ಷ್ಮಿಗೆ ಹೆಂಗೆ ನೀವು ಜಗಳಗಳನ್ನ ಮಾಡ್ತೀರಾ ಅಥವಾ ಮೀಡಿಯಾಗಳ ಮುಂದೆ ನೀವು ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಾ, ಅದೇ ರೀತಿ ಇದಕ್ಕೂ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಬಹುಶಃ ನಿಮಗೆ ಕೊಟ್ಟಿರೋರೇನೋ, ಓಕೆನಾ. ಬಟ್ ಇವಾಗ ನೀವು ಅದನ್ನ ನೆಗ್ಲೆಕ್ಟ್ ಮಾಡಿರೋ ಕಾರಣ, ಆ ಸರ್ಕಾರನೂ ನೆಗ್ಲೆಕ್ಟ್ ಮಾಡಿರೋ ಕಾರಣ ಇವಾಗ ಹಣ ಬರೋದಿಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಅಕ್ಕಿ ಹಣ ಬಿಟ್ಬಿಡಿ, ಈಗ Indra Kit ಬಗ್ಗೆ ಮಾತಾಡೋಣ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಕ್ಕಿ ಹಣ ಕೇಳೋದಿಕ್ಕೆ ಅಂದ್ರೆ ನಾವೇನ್ ಮಾಡೋಕ್ಕಾಗತ್ತೆ. ಸೊ Indra Kit ಇವಾಗ ಡಿಸೆಂಬರ್ 10ನೇ ತಾರೀಕಿನ ಮೇಲೆ ನಮಗೆ ರೇಷನ್ ಡಿಪೋಗಳಲ್ಲಿ ಏನು ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತಾ ಇದ್ದಾರೆ. ರೇಷನ್ನ ಕೊಡೋದಕ್ಕೆ ಆಲ್ರೆಡಿ ನೀವುಗಳು ಕ್ಯೂ ಮುಂದೆ ನಿಂತಿರ್ತೀರ, ಕರೆಕ್ಟ್ ಅಲ್ವಾ? ಹಾಗಾದ್ರೆ ಈ ತಿಂಗಳಿಂದ ನಿಮ್ಗೆ Indra Kit ವಿತರಣೆ ಆಗ್ತಾ ಇದೆಯಾ ಅನ್ನೋದನ್ನ ಮೊದಲು ಕಮೆಂಟ್ ಅಲ್ಲಿ ತಿಳಿಸಿ ನನಗೆ. ಯಾವ್ದಾದ್ರೂ ಜಿಲ್ಲೆಯಲ್ಲಿ ಎಲ್ಲಾದ್ರೂ Indra Kit ವಿತರಣೆನ ಮಾಡ್ತಾ ಇದ್ದಾರೆ, ನಾವು ರಿಸೀವ್ ಮಾಡ್ಕೊಂಡಿದೀವಿ ಅನ್ನೋ ಥರ ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದು ಕೊಡ್ತಾ ಇದ್ದಾರಾ ಅಂತಲೂ ಇನ್ನೊಂದು ಕ್ಲಾರಿಟಿ ಸಿಗುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೊಡ್ತಾ ಇಲ್ಲ, ಕ್ಲಾರಿಟಿ ಅನ್ನೋದಕ್ಕಿಂತ ಯಾರಿಗೂ ಕೊಡ್ತಿಲ್ಲ ಇನ್ನೂ. ಇವ್ರೇನಂತ ಹೇಳಿದ್ರು, ಡಿಸೆಂಬರಲ್ಲಿ ನಾವು ಶುರು ಮಾಡ್ತೀವಿ ಕೊಡೋದಿಕ್ಕೆ, ಹಂಚಿಕೆ ಮಾಡೋದಿಕ್ಕೆ, ಏನೋ ಜೋಳದೆಲ್ಲ ಹಿಟ್ಟೆಲ್ಲ ನಮಗೆ ಶಾರ್ಟೇಜ್ ಆಗಿದೆ, ಅದು ಇದು ಮತ್ತು ಅದನ್ನೆಲ್ಲ ಸೇರ್ಪಡೆ ಮಾಡಿದ್ವಿ ನಾವು, ಡಿಸೆಂಬರಿಂದ ನಾವು ಶುರು ಮಾಡ್ತೀವಿ ಅಂತ. ಅಂದರೆ ಇವಾಗ ಪ್ಲೇಟ್ನ ಮತ್ತೆ ತಿರುವಾಕಿದ್ದಾರೆ, ಬಹುಶಃ ಫೆಬ್ರವರಿಯಲ್ಲಿ ಕೊಡಬಹುದು ಅನ್ನುವ ಬಗ್ಗೆ ಮಾಹಿತಿ ಬರ್ತಾ ಇರುವಂಥದ್ದು ಇವಾಗ. ಸೊ ಈ ತಿಂಗಳು ನಿಮಗೆ ನಾರ್ಮಲ್ ಅಕ್ಕಿ ಏನು ಸಿಗುತ್ತೆ, ಆ ಅಕ್ಕಿ ಮಾತ್ರ ಸಿಗುತ್ತೆ. Indra Kit ಬಹುಶಃ ಕಡೆ ಸಿಗಲ್ಲ. ಬಟ್ if in case ಎಲ್ಲಾದ್ರೂ ನಿಮಗೆ ವಿತರಣೆ ಆಗಿದೆ ಅಂತ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಸೊ Indra Kit ಫೆಬ್ರವರಿಯಿಂದ ಸಿಗುತ್ತೆ. ಅಕ್ಕಿ ಬದಲಿಗೆ Indra Kit ಅಂತ ಅಂದ್ರೆ ನಿಮಗೆ ಇನ್ ಮುಂದೆ 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ ಸಿಗುತ್ತೆ. 5 kg ಅಕ್ಕಿ ರಾಜ್ಯ ಸರ್ಕಾರದಿಂದ ಏನ್ ಸಿಕ್ತಿತ್ತು, ಈ ಅಕ್ಕಿ ನಿಮಗೆ ಸಿಗೋದಿಲ್ಲ. ಅದರ ಬದಲಾಗಿ ಇಂದಿರಾ ಕಿಟ್ನ ಕೊಡ್ತಾ ಇರೋದು. ಕ್ಲಿಯರ್ ಆಗಿ ಇಟ್ಕೊಳ್ಳಿ, ಅಕ್ಕಿನೂ ಕೊಟ್ಟು ಇಂದಿರಾ ಕಿಟ್ನ ಕೊಡೋದಿಲ್ಲ. 5 ಕೆಜಿ ಕೊಡ್ತಾರೆ, 5 ಕೆಜಿ ಮೈನಸ್ ಮಾಡಿ ಇಂದಿರಾ ಕಿಟ್ನ ಕೊಡ್ತಾ ಇರುವಂಥದ್ದು. ಸೊ ಇದು ಕೇಂದ್ರ ಸರ್ಕಾರ ಮಾಡಿದಂಥ ಒಂದು ಯೋಜನೆ. ಅದನ್ನ ನಮ್ಮವರು ಕಾಪಿ ಹೊಡೆದು ಅದನ್ನ Indra Kit ಅಂತ ಹೆಸರನ್ನ ಚೇಂಜ್ ಮಾಡಿದ್ದಾರೆ ಅಷ್ಟೇನೆ. ಅದ್ರ ಬಗ್ಗೆನೂ ನಿಮಗೆ ನಾನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ, ಹೆಂಗೆ ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಫೆಬ್ರವರಿಯಿಂದ ಸಿಗೋ ಚಾನ್ಸಸ್ ಇದೆ. ಸೊ ಇವಾಗ ರೇಷನ್ ಡಿಪೋಗಳ ಮುಂದೆ ಹೋಗಿರ್ತೀರಾ, ಅಲ್ಲೂ ಸಮೇತ ನೀವು ಇನ್ನೊಂದ್ಸತಿ ಕ್ಲಾರಿಟಿ ತಗೋಬೋದು, ಇಂದಿರಾ ಕಿಟ್ನ ಯಾವಾಗ ವಿತರಣೆ ಶುರು ಮಾಡ್ತಾರೆ ಅಂತ ಹೇಳಿ. ಹೆಂಗು ನಿಮ್ಗೆ ರೇಷನ್ ಡಿಪೋ ಅವರು ಕ್ಲೋಸ್ ಇರ್ತಾರೆ, ಇಷ್ಟು ವರ್ಷದಿಂದ ಹೋಗ್ತಿರ್ತೀರಾ, ಸುಮ್ಮನೆ ಹಾಗೆ ಹೋಗಿ ಒಂದು ಮಾತನ್ನ ಕೇಳಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ನನಗೆ ಕಮೆಂಟಲ್ಲೂ ತಿಳಿಸಿ. ಆ್ಯಂಡ್ ದಯವಿಟ್ಟು ಬೇಗ ಹೋಗಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ರೇಷನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ 2-3 ಡೇಸ್ ತುಂಬಾ ಸ್ಟಾಕ್ಗಳಿರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಖಾಲಿ ಆದಾಗ ನೀವು ಮತ್ತೆ ಮಂತ್ ಎಂಡ್ವರೆಗೂ ಅಕ್ಕಿ ಇಸ್ಕೊಳ್ಳೋದಕ್ಕೆ ಕಾಯಬೇಕಾಗುತ್ತೆ. ಸ್ಪೆಷಲಿ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಜಾಸ್ತಿ ಕ್ವಾಂಟಿಟಿ ಕೊಡೋದ್ರಿಂದ BPL card ಅವ್ರನ್ನ ಹೋಲ್ಡಲ್ಲಿ ಇಡ್ತಾರೆ. ಸೊ ಯಾಕಂದ್ರೆ ಫಸ್ಟ್ ಪ್ರಯಾರಿಟಿ ಅವ್ರಿಗೆ ಕೊಟ್ಟಿರ್ತಾರೆ, BPL ಆಮೇಲೆ ಪ್ರಯಾರಿಟಿ ಕೊಡ್ತಾರೆ. ಹಾಗಾಗಿ ನೀವು ಫಸ್ಟೇ ಹೋಗಿ ಬೇಗ ಈಸ್ಕೊಂಬಂದ್ರೆ ನಿಮಗೆ ರೇಷನ್ ಸಿಗುತ್ತೆ. ಮತ್ತೆ ಹೋಗಿ ತಿಂಗಳ ದಿನ ಹೋಗಿ ತಿಂಗಳ ತಿಂಗಳ ಎಂಡ್ ಆಗೋವರೆಗೂ ನಿಂತ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ದಯವಿಟ್ಟು ಹೋಗಿ ಈಸ್ಕೊಂಡು ಬನ್ನಿ ರೇಷನ್ ಡಿಪೋಗಳಲ್ಲಿ. ಆ್ಯಂಡ್ ಈ ಸತಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ರೇಷನ್ ಡಿಪೋಗಳ ನೋಟಿಸ್ ಬೋರ್ಡ್ ಇಲ್ಲ ಅಂದರೆ ಬಾಗಲ ಮೇಲೆ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆಗಿರುವ ಲಿಸ್ಟನ್ನ ಪೇಸ್ಟ್ ಮಾಡಿದ್ದಾರೆ. ಮೊನ್ನೆನೂ 2,43,000 ration card ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಅದ್ರದ್ದು ವರದಿನ ನಾನು ನಿಮ್ಗೆ ಕೊಟ್ಟಿದ್ದೀನಿ, ಅವತ್ತೂ ಹೇಳಿದ್ದೀನಿ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ. ಆ ಒಂದು ಚೀಟಿನ ಸಮೇತ ನಿಮಗೆ ಡೋರ್ಗಳ ಮುಂದೆ ಅಂಟಿಸಿರ್ತಾರೆ. ದಯವಿಟ್ಟು ನಿಮ್ಮ ration card ಕ್ಯಾನ್ಸಲ್ ಆಗಿದೆಯಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಎಲ್ಲ ರೇಷನ್ ಡಿಪೋಗಳಲ್ಲೂ ಸಮೇತ ಇದನ್ನ ಅಂಟಿಸಿದ್ದಾರೆ. ಸೊ ಮರೆಯಕ್ಕೆ ಹೋಗ್ಬೇಡಿ, ಇದನ್ನು ಹೋಗಿ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದು ಒಳ್ಳೇದು. ಅವಾಗ ನಿಮ್ಗೇನೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಸೊ Indra Kit ಬಗ್ಗೆ ಅಂತೂ ಫೆಬ್ರವರಿಗೆ. ಸೊ ನೋಡಿ, ನಿಮ್ಗೆ ಏನು ಅನ್ಸುತ್ತೋ ಅದ್ರ ಬಗ್ಗೆ ಅಪ್ಡೇಟ್ಸ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಹೇಳಿರುವಂಥ ಎರಡು ಪ್ರಶ್ನೆಗಳಿಗೂ ಅಪ್ಡೇಟ್ನ ತಿಳಿಸಿ. ನಿಮಗೆ ಅಕ್ಕಿ ಹಣ ಬೇಕಾ ಬೇಡವಾ ಮರ್ತೋಗಿದ್ದೀರಾ, ಮತ್ತು ಇವಾಗ ಇಂದಿರಾ ಕಿಟ್ಟು ನಿಮ್ಮ ಡಿಪ್ಪೋಗಳಲ್ಲಿ ಏನು ಉತ್ತರನ ಕೊಡ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆನೂ ತಿಳಿಸಿ. ಎಲ್ಲಾದರೂ ವಿತರಣೆ ಮಾಡಿದರೆ ಅದ್ರ ಬಗ್ಗೆನೂ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದೇ ಇವತ್ತಿನ ಒಂದು ಅನ್ನಭಾಗ್ಯದ ಒಂದು ಅಪ್ಡೇಟು. ಸದ್ಯಕ್ಕೆ ಏನೂ ಇಲ್ಲ, ಇಷ್ಟೇನೆ. ಏನಾದರೂ ಇದರಲ್ಲಿ ನಾನು ಖಂಡಿತ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.